BSc ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 5 ವಿಶ್ವ ಸೃಷ್ಟಿ ಹೇಗಾಯಿತು, ಪಾವೆಂ ಆಚಾರ್ಯರು ಬರೆದಿರ್ತಕ್ಕಂತಹ ವಿಶ್ವ ಸೃಷ್ಟಿ ಹೇಗಾಯಿತು ಅಧ್ಯಾಯದ ಭಾಗ 1 ಅಂತ ಹೇಳ್ಬೋದು. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕೃತಿಕರ್ತೆ ಪರಿಚಯ, ಪ್ರಬಂಧ ಮಾದರಿಯ ಪ್ರಶ್ನೋತ್ತರನ ಡಿಸ್ಕಷನ್ ಮಾಡೋಣ. ಇದೇ ರೀತಿಯಾಗಿ ಇದರ ಹಿಂದಿನ ಎಲ್ಲ 4 ಅಧ್ಯಾಯಗಳನ್ನ ಸ್ವಾರಸ್ಯಪೂರ್ಣವಾಗಿ ಸಂಪೂರ್ಣವಾಗಿ ಪರೀಕ್ಷೆಯಲ್ಲಿ ಕೇಳುವಂಥ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡಿದ್ದೇವೆ. ಆ ಒಂದು ಪ್ಲೇಲಿಸ್ಟ್ನ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತೆ ಪರಿಚಯವನ್ನು ನೋಡೋದಾದರೆ, ಕನ್ನಡ ಸಾಹಿತ್ಯಕ್ಕೆ ಲಾಂಗೂಲಾಚಾರ್ಯರೆಂದೇ ಪ್ರಖ್ಯಾತರಾದ ಪಾವೆಂ ಆಚಾರ್ಯ ಕನ್ನಡದ ಪ್ರಮುಖ ಪತ್ರಕರ್ತರು, ಶ್ರೇಷ್ಠ ಲೇಖಕರು ಹಾಗೂ ಚಿಂತಕರು. ಪಾಡಿಗಾರು ವೆಂಕಟರಮಣ ಆಚಾರ್ಯ ಎಂಬುದು ಇವರ ಪೂರ್ಣ ಹೆಸರು. 1915ರಲ್ಲಿ ಉಡುಪಿಯಲ್ಲಿ ಜನಿಸಿದ ಪಾವೆಂ ಆಚಾರ್ಯರು ಉಡುಪಿಯಲ್ಲಿ ಪ್ರೌಢಶಾಲಾ ಶಿಕ್ಷಣ ಪೂರೈಸಿದರು. ಆದರೆ ಬಡತನ ಕಾರಣವಾಗಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲು ಸಾಧ್ಯವಾಗದ ಆಚಾರ್ಯರು ಉಡುಪಿಯಲ್ಲಿ ಶಾಲಾ ಶಿಕ್ಷಕರಾಗಿ ಕೆಲ ಕಾಲ ಕಾರ್ಯನಿರ್ವಹಿಸಿದರು. ನಂತರ ಅಂತರಂಗ ಪತ್ರಿಕೆಯ ಸಂಪಾದಕರಾಗಿಯೂ ಕಾರ್ಯನಿರ್ವಹಿಸಿದ ಇವರು 1942ರಲ್ಲಿ ಹುಬ್ಬಳ್ಳಿಗೆ ಬಂದು ಸಂಯುಕ್ತ ಕರ್ನಾಟಕ ಪತ್ರಿಕೆಯ ಮುದ್ರಣ ಕಾರ್ಯದ ಮೇಲ್ವಿಚಾರಕರಾಗಿ ಸೇರಿಕೊಂಡರು. ಅಲ್ಲದೆ ಕರ್ಮವೀರ ಪತ್ರಿಕೆಯ ಸಂಪಾದಕರಾಗಿಯೂ ಕಸ್ತೂರಿ ಮಾಸಿಕ ಪತ್ರಿಕೆಯ ಸಂಪಾದಕರಾಗಿಯೂ ಪಾವೆಂ ಆಚಾರ್ಯರು ಕಾರ್ಯನಿರ್ವಹಿಸಿದ್ದಾರೆ. ಇನ್ನು ಮುಂದುವರೆದು ಇವರ ಕೃತಿಗಳನ್ನು ನೋಡೋದಾದರೆ, ರಾಜಕೀಯ ವಿಶ್ಲೇಷಣೆ, ಉದ್ಧಾರ ಅಂದರೆ ಕವನ ಸಂಕಲನ, ಮಧುವನ ಸಣ್ಣ ಕಥೆ, ಭಯ್ಯ ಮಲ್ಲಿಗೆ ತುಳು ಕವನ ಸಂಕಲನ, ರಷ್ಯಾದ ರಾಜ್ಯಕ್ರಾಂತಿ, ಸ್ವತಂತ್ರ ಭಾರತ, ಪದಾರ್ಥ ಚಿಂತಾಮಣಿ, 4 ಹರಟೆಗಳ ಸಂಗ್ರಹ ಪಾವೆಂ ಆಚಾರ್ಯರ ಕೆಲವು ಪ್ರಮುಖ ಕೃತಿಗಳು ಇವು. ಪಾವೆಂ ಆಚಾರ್ಯರ ಸಾಹಿತ್ಯ ಹಾಗೂ ಪತ್ರಿಕಾ ಸಾಧನೆಗೆ PR Ramaiah ಪ್ರಶಸ್ತಿ, ಅಖಿಲ ಭಾರತ ಮಟ್ಟದ ಗೋಯಂಕ ಪ್ರಶಸ್ತಿ, ಪಾರಿತೋಷಕ ಪ್ರಶಸ್ತಿ ಸಂದಿವೆ. ಇಷ್ಟು ಪಾವೆಂ ಆಚಾರ್ಯರ ಪರಿಚಯ ಆಗಿತ್ತು. ಮುಂದುವರೆದು ಅವರ ಅಧ್ಯಾಯದ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ 1, ವಿಶ್ವ ಸೃಷ್ಟಿ ಹೇಗಾಯಿತು ಲೇಖನದ ಸ್ವಾರಸ್ಯವನ್ನ ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ 2, ವಿಶ್ವ ಸೃಷ್ಟಿಯ ಬಗೆಗಿನ ಮತಧರ್ಮ ಪಂಡಿತರ, ತತ್ವಜ್ಞಾನಿಗಳು ಹಾಗೂ ಭೌತ ವಿಜ್ಞಾನಿಗಳ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ 3, ವಿಶ್ವ ಸೃಷ್ಟಿಗೆ ಪದಾರ್ಥ ಪ್ರತಿಪದಾರ್ಥಗಳೇ ಮೂಲ ಕಾರಣ, ಈ ಮಾತನ್ನ ಪ್ರಸ್ತುತ ಲೇಖನ ಹಿನ್ನೆಲೆಯಲ್ಲಿ ಸಮರ್ಥಿಸಿ. ಪ್ರಶ್ನೆ ನಂಬರ್ 4, ಹೆಬಲ್, ಐನ್ಸ್ಟೈನ್, ಲೆಮೆಥ್ರೈಸರ್, ಕ್ಲೀನ್ ಹ್ಯಾಲ್ವೆನ್ ಇವರ ವಾದಗಳ ಹಿನ್ನೆಲೆ ವಿಶ್ವ ಸೃಷ್ಟಿಯನ್ನು ಕುರಿತು ವಿಶ್ಲೇಷಿಸಿ. ಅಥವಾ ಪ್ರಶ್ನೆ ನಂಬರ್ 5, ಶಕ್ತಿಯಿಂದ ಪದಾರ್ಥ ಮತ್ತು ಪ್ರತಿಪದಾರ್ಥವು ಅವುಗಳ ಯೋಗದಿಂದ ಶಕ್ತಿಯು ಹುಟ್ಟುತ್ತಾ ವಿಶ್ವದ ಚರಿತ್ರೆ ಸಾಗಿದೆ, ಈ ಲೇಖಕರ ಮಾತನ್ನ ಸಮರ್ಥಿಸಿ. ಅಷ್ಟು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂತಹ ಉತ್ತರವನ್ನು ನೋಡೋದಾದ್ರೆ, ಉತ್ತರ: ವಿಶ್ವ ಸೃಷ್ಟಿ ಹೇಗಾಯಿತು ಪಾವೆಂ ಆಚಾರ್ಯರ ಒಂದು ಪ್ರಮುಖ ವೈಜ್ಞಾನಿಕ ಹಾಗೂ ವೈಚಾರಿಕ ಲೇಖನ. ವಿಶ್ವ ಸೃಷ್ಟಿ ಹೇಗಾಯಿತು ಎಂಬ ವಿಷಯವೇ ಒಂದು ವಿಸ್ಮಯ. ಆಧುನಿಕತೆ ಬೆಳೆಯುತ್ತಾ ಹೋದಂತೆ ನಮ್ಮ ನಂಬಿಕೆ, ಸಂಪ್ರದಾಯ, ಆಚಾರ ವಿಚಾರಗಳು ವೈಜ್ಞಾನಿಕ ಸ್ಪರ್ಶವನ್ನು ಪಡೆಯುತ್ತಾ ಹೋಗುತ್ತವೆ. ಅಂತೆಯೇ ವಿಶ್ವದ ಸೃಷ್ಟಿಗೆ ಬಗೆಗೆ ನಿಗೂಢವಾದ ಸತ್ಯ ಸಂಗತಿಗಳು ಸಹ ಸಾಮಾನ್ಯ ಜನರ ಅರಿವಿಗೆ ಬರುವಂತಾದದ್ದು ಸಹಜ. ಈ ಹಿನ್ನೆಲೆಯಲ್ಲಿ ಪಾವೆಂ ಆಚಾರ್ಯರು ವಿಶ್ವ ಸೃಷ್ಟಿ ಹೇಗೆ ತನ್ನ ಅಸ್ತಿತ್ವವನ್ನು ಪಡೆಯಿತು ಎಂಬ ಹಲವಾರು ಸಂಗತಿಗಳನ್ನು ಕುರಿತು ಇಲ್ಲಿ ಚರ್ಚಿಸಿದ್ದಾರೆ. ಖಗೋಳ ಜ್ಞಾನದೊಂದಿಗೆ ಹಲವಾರು ವಿಜ್ಞಾನಿಗಳ ಅಭಿಪ್ರಾಯಗಳು ಸಹ ಇಲ್ಲಿ ಮುಖ್ಯವಾಗುತ್ತವೆ. Hubble, Einstein, Lemaitre, Heisser, Klein Hallwell ಇವರ ವಾದಗಳು ಸಹ ವಿಶ್ವ ಸೃಷ್ಟಿ ಹೇಗಾಯಿತು ಎಂಬುದಕ್ಕೆ ಪುಷ್ಟಿಯನ್ನ ಒದಗಿಸುತ್ತವೆ. ಈ ಸೃಷ್ಟಿ ಹೇಗಾಯಿತು ಎನ್ನುವುದು ಒಂದು ತುಂಬಾ ಆಶ್ಚರ್ಯದ ಸಂಗತಿ. ಪುರಾತನ ಬೈಬಲ್ ಪ್ರಕಾರ ಈ ಸೃಷ್ಟಿ ದೇವರಿಂದ, ಆದರೆ ಭಾರತದ ಮುನಿಗಳ ಪ್ರಕಾರ ಪರಬ್ರಹ್ಮನಿಂದ ಈ ವಿಶ್ವ ಸೃಷ್ಟಿ ಆಯಿತು. ಆಧುನಿಕ ವಿಜ್ಞಾನ ಪುರಾತನ ಈ ಹೇಳಿಕೆಗಳನ್ನು ನಂಬುವುದಿಲ್ಲ. ಆದರೂ ವಿಶ್ವದ ವಿಸ್ತಾರ ವಿಜ್ಞಾನಿಗಳನ್ನು ದಿಗ್ಭ್ರಮೆಗೊಳಿಸಿತು. ವಿಶ್ವ ಸೃಷ್ಟಿ ಕುರಿತಂತೆ ಹಲವಾರು ಸಿದ್ಧಾಂತ ವಾದಗಳಿಗೆ ಕಾರಣವಾಯಿತು. ಇದರ ಪರಿಣಾಮವಾಗಿ ಈ ವಿಶ್ವ ಸೃಷ್ಟಿ ಹೇಗಾಯಿತು, ಯಾವಾಗ ಹುಟ್ಟಿತು ಎಂದು ತರ್ಕಿಸುವುದು ವಿಜ್ಞಾನಿಗಳ ಒಂದು ಹವ್ಯಾಸವೇ ಆಗಿತ್ತು. ಐನ್ಸ್ಟೀನ್ರವರ ಪ್ರಕಾರ ಈ ವಿಶ್ವವೊಂದು ಮಹಾಶಕ್ತಿ ಅಥವಾ ಮಹಾಬ್ರಹ್ಮಾಂಡವಾಗಿದೆ. ಈ ಮಹಾಬ್ರಹ್ಮಾಂಡದಲ್ಲಿ ನಾವು ಶಾಶ್ವತವಾಗಿ ಸೆರೆಯಾಗಿದ್ದೇವೆ. ಬಿಲ್ಲಿಯನ್ ಪಾದ್ರಿ ಹಾಗೂ ಗಣಿತಶಾಸ್ತ್ರಿ ಜಾರ್ಜನ್ ಲೆಮೆತ್ರನ್ ಮಹಾಸ್ಫೋಟಕದ ಪ್ರಕಾರ ವಿಶ್ವ ಆದಿಯಲ್ಲಿ ಒಂದು ಚಿಕ್ಕ ಬ್ರಹ್ಮಾಣುವಾಗಿತ್ತು. ಇಂದು ವಿಶ್ವದಲ್ಲಿ ಕಾಣಿಸುವ ಸಮಸ್ತ ದ್ರವ್ಯವು ಈ ಬ್ರಹ್ಮ ಅಣುವಿನಲ್ಲಿ ದಟ್ಟವಾಗಿ ಅಡಕವಾಗಿತ್ತು. ಆದರೆ ಈ ಬ್ರಹ್ಮಾಣು ಯಾವ ಕಾರಣದಿಂದಲೋ ಮಹಾಸ್ಫೋಟಗೊಂಡು ಅದರ ತುಣುಕುಗಳು ದಿಕ್ಕು ದಿಕ್ಕಿಗೆ ಹಾರತೊಡಗಿದವು. ಇವು ಇನ್ನೂ ಹಾರುತ್ತಲೇ ಇರುವುದರಿಂದಲೇ ವಿಶ್ವ ವಿಸ್ತರಿಸಿದಂತೆ ಕಾಣುತ್ತಿದೆ. ಅಮೆರಿಕದ ಕೊಲೊರಾಡೋ ವಿಶ್ವವಿದ್ಯಾಲಯದ ಜಾರ್ಜ್ ಗೇಮಾವ್ ಪ್ರಕಾರ ಈ ಬ್ರಹ್ಮಾಣು ಸ್ಫೋಟಗೊಂಡಾಗ ಅದರಿಂದ ಸಿಡಿದ ಪ್ಲಾಸ್ಮಾ ಪದಾರ್ಥ ಸುಳಿಗಳಾಗಿ ರೂಪುಗೊಂಡು ನಕ್ಷತ್ರಗಳಾದವು. ಈ ನಕ್ಷತ್ರಗಳಿಂದ ಸಿಡಿದು ಹೋದ ಕ್ಷುದ್ರ ಬಿಂದುಗಳ ನಾವಿರುವ ಪೃಥ್ವಿಯಂಥ ಗ್ರಹಗಳು. ಬಹಳ ಸುಂದರವಾದ ಕಲ್ಪನೆಯಿದು. ಆದರೆ ವಿಶ್ವ ವಿಸ್ತರಿಸುವುದರಿಂದ ಬ್ರಹ್ಮಾಂಡಗಳು ಅದೃಶ್ಯವಾಗುತ್ತವೆ. ಆದರೆ ಬ್ರಿಟಿಷ್ ಖಗೋಳ ವಿಜ್ಞಾನಿ ಹೈಬರನ ನಿರಂತರ ಸೃಷ್ಟಿವಾದದ ಪ್ರಕಾರ ಈ ವಿಶ್ವವೆಲ್ಲ ಹಿಂದೆ ಒಂದೇ ಎಡೆಯಲ್ಲಿ ಬ್ರಹ್ಮಾಣು ರೂಪದಲ್ಲಿರಲಿಲ್ಲ ಮತ್ತು ಸ್ಫೋಟದಿಂದ ವಿಸ್ತರಿಸಲೂ ಇಲ್ಲ. ಸೃಷ್ಟಿಕ್ರಿಯೆ ಯಾವುದೋ ಕ್ಷಣದಲ್ಲಿ ಪ್ರಾರಂಭವಾಗಲೂ ಇಲ್ಲ. ನಿಜವಾಗಿಯೂ ವಿಶ್ವವು ಅನಾದಿಯಿಂದಲೂ ಈಗಿದ್ದಂತೆ ಇದೆ. ಅದು ವಿಸ್ತರಿಸುತ್ತಿರುವುದು ಸತ್ಯ. ಆ ಕಾರಣದಿಂದ ಬ್ರಹ್ಮಾಂಡಗಳು ಅದೃಶ್ಯವಾಗುತ್ತವೆ. ಅವು ಖಾಲಿ ಮಾಡಿದ ಸ್ಥಳದಲ್ಲಿ ಹೊಸದಾಗಿ ಪದಾರ್ಥ ಸೃಷ್ಟಿಯಾಗುತ್ತಿದೆ. ಈ ಪದಾರ್ಥ ಹೊಸ ಬ್ರಹ್ಮಾಂಡಗಳಾಗಿ ರೂಪುಗೊಳ್ಳುತ್ತಿವೆ.
ಆದರೆ ಏನೂ ಇಲ್ಲದಲ್ಲಿ ಏನಾದರೂ ಸೃಷ್ಟಿಯಾಗಲು ಸಾಧ್ಯವಿಲ್ಲ. ಆದರೆ ಹೈಬರನ ಪ್ರಕಾರ ಏನೂ ಇಲ್ಲದೆಯೇ ಏನೂ ಸೃಷ್ಟಿಯಾಗುವುದಿಲ್ಲ. ಆದರೆ ವಿಶ್ವದಿಂದ ಹೊರಹೋದ ಶಕ್ತಿ ಪುನಃ ಪದಾರ್ಥವಾಗಿ ರೂಪುಗೊಳ್ಳುತ್ತದೆ, ಪದಾರ್ಥವು ಶಕ್ತಿಯಾಗಿ ಮಾರ್ಪಡುತ್ತದೆಂದು ಐನ್ಸ್ಟೀನ್ ತೋರಿಸಿದ್ದಾರೆ. ಸೂರ್ಯಾದಿ ನಕ್ಷತ್ರಗಳಿಂದ ಹೊರಹೊಮ್ಮುವ ಶಕ್ತಿಯಲ್ಲಿ ಪರಮಾಣು ವಿಭಜನೆಯಿಂದ ಬಂದಂತೆ ವಿಶ್ವದ ಶಕ್ತಿಯೆಲ್ಲ ಪರಮಾಣು ವಿಭಜನೆಯಿಂದಲೇ ಬರುತ್ತದೆಂದು ಇವರಿಗೆ ನಂಬಲಾಗಿತ್ತು. ಆದರೆ 1962ರಲ್ಲಿ ಕಂಡುಹಿಡಿದ ಕ್ವಸಾರ್ಗಳಿಂದ ಈ ಎಣಿಕೆಗಳೆಲ್ಲ ತಲೆ ಕೆಳಗಾದವು. ವಿಶ್ವದ ಅತಿ ದೂರದಿಂದ ರೇಡಿಯೋ ಅಲೆಗಳನ್ನು ಕಳುಹಿಸುತ್ತಿರುವ ಕ್ವಸಾರ್ ಅಗಾಧ ಶಕ್ತಿಯನ್ನು ಹೊರಹೊಮ್ಮಿಸುತ್ತಿವೆ. ಇವು ನಕ್ಷತ್ರಗಳೂ ಅಲ್ಲ, ಬ್ರಹ್ಮಾಂಡಗಳೂ ಅಲ್ಲ. ಇವು ಮತ್ತಾವ ಬ್ರಹ್ಮಾಂಡಕ್ಕಿಂತ 100 ಪಟ್ಟು ಪ್ರಕಾಶವನ್ನು ಬೀರುತ್ತವೆ. ಇಷ್ಟು ಶಕ್ತಿ ವಿಜ್ಞಾನಿಗಳಿಗೆ ಈಗ ಗೊತ್ತಿರುವ ಯಾವ ವಿಧಾನದಿಂದಲೂ ಹುಟ್ಟುವುದು ಸಾಧ್ಯವಿಲ್ಲ. ಸೂರ್ಯಾದಿ ನಕ್ಷತ್ರಗಳಲ್ಲಿ ಆಗುತ್ತಿರುವ ಕ್ರಿಯೆಯಿಂದ ಪದಾರ್ಥದ ಸಾವಿರದಲ್ಲಿ ಏಳಂಶ ಮಾತ್ರ ನಾಶವಾಗಿ ಶಕ್ತಿ ಹೊರಹೊಮ್ಮುತ್ತದೆ. ಇಷ್ಟು ಶಕ್ತಿಯಿಂದ ಕ್ವೆಸಾರುಗಳ ಕೆಲಸ ಆಗಲಾರದು. ಕ್ವೆಸಾರ್ ಶಕ್ತಿ ಬರಬೇಕಾದರೆ ಜಲಜನಕವು ಪೂರ್ತಿಯಾಗಿ ನಾಶವಾಗಿ ಶಕ್ತಿಯಾಗಿ ಮಾರ್ಪಡಬೇಕಾದೀತು. ಪದಾರ್ಥ ಪೂರ್ತಿ ನಾಶವಾಗಿ ಮತ್ತೆ ಅದು ಶಕ್ತಿಯಾಗಿ ಹೊರಹೊಮ್ಮಿಸುವುದು ಸಾಧ್ಯವೆಂದು ಇತ್ತೀಚಿನವರೆಗೆ ಅನಿಸಿರಲಿಲ್ಲ. ಆದರೆ ಈಗ ಪದಾರ್ಥ ಪ್ರತಿಪದಾರ್ಥ ಒಂದುಗೂಡಿದ್ದು ಎರಡೂ ಪೂರ್ತಿ ನಿರ್ನಾಮವಾಗಿ ಶಕ್ತಿಯಾಗಿ ಮಾರ್ಪಡುತ್ತವೆ ಎಂದು ಸಿದ್ಧವಾಗಿವೆ. ಇದಕ್ಕೂ ವಿಶ್ವಸೃಷ್ಟಿಗೂ ಸಂಬಂಧವಿದೆಯೆಂಬುದನ್ನು ಹಾವೆಲ್ನವರು ಹೀಗೆ ಹೇಳುತ್ತಾರೆ. ಆದಿಯಲ್ಲಿ ಪದಾರ್ಥ ಮತ್ತು ಪ್ರತಿಪದಾರ್ಥದ ಹೈಡ್ರೋಜನ್ ಪ್ಲಾಸ್ಮಾ ವಿಶ್ವದಲ್ಲಿ ಹಬ್ಬಿತ್ತು. ವಿಶ್ವದಲ್ಲಿ ಅದಕ್ಕೂ ಮುಂಚೆ ಹಬ್ಬಿದ ಶಕ್ತಿ ಹೆಪ್ಪುಗಟ್ಟಿ ಅದರ ಆಧಾರಾಂಶ ಪದಾರ್ಥ ಕಣಗಳಾಗಿಯೂ ಇನ್ನರ್ಧವು ಪ್ರತಿಪದಾರ್ಥದ ಕಣಗಳಾಗಿಯೂ ರೂಪುಗೊಂಡಿತು. ಹೀಗೆ ವಿರುದ್ಧ ಧರ್ಮದ ಪದಾರ್ಥಗಳ ಸೃಷ್ಟಿಯಾದುದರಿಂದಲೇ ವಿಶ್ವದ ಸಮತೋಲನ ಉಳಿದಿದೆ. ಇವೆರಡೂ ಜಾತಿಯ ಪದಾರ್ಥಗಳು ಮೋಡಗಳಾಗಿ ಹಬ್ಬಿದ್ದು ಇವು ಒಂದಕ್ಕೊಂದು ಸಂಧಿಸಿದಾಗ ಸ್ಫೋಟಗೊಂಡವು ಮತ್ತು ಪ್ರಚಂಡ ಶಕ್ತಿಯನ್ನು ಹೊಮ್ಮಿಸಿದವು. ಇದೇ ವಿಶ್ವ ನಿರ್ಮಾಣ ಹಾಗೂ ವಿಸ್ತರಣೆಗೆ ಕಾರಣವಾದ ಶಕ್ತಿ. ಹಾಗಾದರೆ ಪದಾರ್ಥ ಪ್ರತಿಪದಾರ್ಥವೆಲ್ಲ ಪೂರ್ಣ ನಾಶವಾಗಿ ಈ ಪದಾರ್ಥ ಮಯ ವಿಶ್ವವೇ ಇಲ್ಲದಾಗಬೇಕಿತ್ತು. ಆದರೆ ಹೀಗೆ ಪ್ರಚಂಡ ಶಕ್ತಿ ಜನಿಸಿದಾಗ ಅದು ಪದಾರ್ಥ ಕಣಗಳನ್ನು ಪರಸ್ಪರ ದೂರ ತಳ್ಳುತ್ತದೆ. ಹೀಗೆ ಪದಾರ್ಥ ಪ್ರತಿಪದಾರ್ಥಗಳು ಪ್ರತ್ಯೇಕಗೊಂಡು ನಾಶ ಕಾರ್ಯ ನಿಲ್ಲುತ್ತದೆ. ಹೀಗೆ ಪ್ಲಾಸ್ಮಾ ಮತ್ತು ಪ್ರತಿಪ್ಲಾಸ್ಮಾ ಮೋಡಗಳು ಬೇರೆ ಬೇರೆ ಆದವು. ಆ ಮೇಲೆ ಅವು ನಕ್ಷತ್ರ ರೂಪವನ್ನು ತಾಳಿದವು. ವಿಶ್ವದಲ್ಲಿ ಪದಾರ್ಥಮಯ ನಕ್ಷತ್ರಗಳಿರುವಷ್ಟೇ ಪ್ರತಿಪದಾರ್ಥಮಯ ನಕ್ಷತ್ರಗಳು ಇರಬೇಕು. ಎರಡೂ ಬೀರುವ ಪ್ರಕಾಶ, ರೇಡಿಯೋ ವಿಕಿರಣ ಎಲ್ಲವೂ ಒಂದೇ ಬಗೆಯ ಆದುದರಿಂದ ನಮಗೆ ಯಾವುದು ನಕ್ಷತ್ರ, ಯಾವುದು ಪ್ರತಿ ನಕ್ಷತ್ರ ಎಂದು ಗೊತ್ತು ಹಚ್ಚಲು ಆಗದು. ಆದರೂ ಆಧಾರಾಂಶ ವಿಶ್ವ ಪದಾರ್ಥಮಯ ಮತ್ತು ಇನ್ನೊಂದರ್ಧ ಪ್ರತಿಪದಾರ್ಥಮಯವಾಗಿದೆ ಎಂದು ಈ ವಾದ ಹೇಳುತ್ತದೆ. ಒಂದು ಮಾತಿನಲ್ಲಿ ಈ ವಾದ ಹೇಳುವುದಿಷ್ಟು: ವಿಶ್ವಸೃಷ್ಟಿಗೆ ಮುಂಚೆ ಇದೆಲ್ಲ ಶಕ್ತಿಮಯವಾಗಿತ್ತು. ಶಕ್ತಿ ಹೆಪ್ಪುಗಟ್ಟಿ ಎರಡು ಬಗೆಯ ವಿರುದ್ಧ ದ್ರವ್ಯಗಳಾದವು. ಎರಡು ಒಂದನ್ನೊಂದು ಸಂಧಿಸಿದಾಗ ವಿಶ್ವಸ್ಫೋಟ ಉಂಟಾಗಿ ಒದಗಿದ ಮಧ್ಯ ಶಕ್ತಿಯಿಂದ ಪದಾರ್ಥ ದೂರ ದೂರ ಸಿಡಿಯುತ್ತಿದೆ. ಅದೇ ನಕ್ಷತ್ರ ಗ್ರಹ ಆದಿಗಳಾಗಿ ರೂಪುಗೊಂಡಿದೆ. ಎರಡು ಬಗೆಯ ಪದಾರ್ಥಗಳಿಂದ ಕೂಡಿದ ನಕ್ಷತ್ರ ಆದಿಗಳಿವೆ. ಹೀಗೆ ಶಕ್ತಿಯಿಂದ ಪದಾರ್ಥ ಮತ್ತು ಪ್ರತಿಪದಾರ್ಥವು ಅವುಗಳ ಯೋಗದಿಂದ ಶಕ್ತಿಯು ಹುಟ್ಟುತ್ತಾ ವಿಶ್ವದ ಚರಿತ್ರೆ ಸಾಗಿದೆ ಎಂಬುದು ಇಷ್ಟು ಈ ಅಧ್ಯಾಯದ ಭಾಗ 1 ವಿಡಿಯೋದಲ್ಲಿ ಆ 5 ಪ್ರಶ್ನೆಗಳಿಗೆ, ಪ್ರಬಂಧ ಮಾದರಿ ಪ್ರಶ್ನೆಗಳಿಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಭಾಗವನ್ನು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.